ಕರಾವಳಿ ಜಿಲ್ಲೆ ಕೋಮು ಸೂಕ್ಷ್ಮ ಜಿಲ್ಲೆಯಾಗಿ ಮಾರ್ಪಟ್ಟಿದೆ. ಅಲ್ಲಿ ನಡೆಯುವಂಥ ಸಣ್ಣ ಘಟನೆಗಳು ಕೂಡ ದೊಡ್ಡ ಮಟ್ಟದ ವ್ಯಾಪ್ತಿಗೆ ಹೋಗುತ್ತೆ, ದ್ವೇಷದ ಕೂಪಗಳಾಗಿ ಮಾರ್ಪಡುತ್ತೆ, ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ಆಗುತ್ತೆ. ಅಂಥ ಘಟನೆಗಳಾದಾಗ ಅಲ್ಲಿರಬೇಕಾದಂಥ ಪೊಲೀಸರು ಅದನ್ನು ತಡೆಗಟ್ಟಬೇಕಾಗಿತ್ತು. ಆದರೆ ಪೊಲೀಸರು ಕೂಡ ಒಂದೊಂದು ಸ್ಟೇಷನ್ಗಳಲ್ಲಿ ಅನೇಕ ವರ್ಷಗಳ ಕಾಲ ಬೀಡು ಬಿಟ್ಟಿದ್ರು. ಹೀಗಾಗಿ ಆ ವ್ಯವಸ್ಥೆಗೆ ಹೊಂದಿಕೊಂಡೇ ಹೋಗ್ತಾ ಇದ್ರು. ಹೀಗಾಗಿ ಮೇಜರ್ ಸರ್ಜರಿ, ಮೇಜರ್ ಆಪರೇಷನ್ ಆಗಿದೆ. ಕರಾವಳಿ ಕೋಮು ಸೌಹಾರ್ದತೆಯ ಧಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಲ್ಲಿ ಬಹಳ ದೊಡ್ಡ ಸರ್ಜರಿ ಇದು ತಳಮಟ್ಟದಲ್ಲಿ. ಮಂಗಳೂರಿನಲ್ಲಿ ಒಟ್ಟು 56 ಪೊಲೀಸ್ ಸಿಬ್ಬಂದಿಯ ವರ್ಗಾವಣೆ ಮಾಡಲಾಗಿದೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯ 56 ಸಿಬ್ಬಂದಿಗಳಿಗೆ ವರ್ಗಾವರ್ಗಿ. ಹಲವು ವರ್ಷಗಳಿಂದ ಒಂದೇ ಕಡೆ ಫೆವಿಕಾಲ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ರಪ್ಪ. ಅವ್ರಿಗೆ ಗೊತ್ತಿತ್ತು. ಯಾಕೆಂದ್ರೆ ನೋಡಿ, ಇಡೀ ಸಿಸ್ಟಮ್ ಹೆಂಗಾಗುತ್ತೆ, ಆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ನಾಯಕರು ಗೊತ್ತು, ಜನಗಳು ಗೊತ್ತು, ಪ್ರತಿಯೊಬ್ಬರು ಗೊತ್ತು. ಅವ್ರ ಜೊತೆಗೆ ಒಪ್ಪಂದಗಳು ಕೆಲವರದ್ದು, ಅಡ್ಜಸ್ಟ್ಮೆಂಟ್ಗಳು. ಸೊ ಹೀಗಾಗಿ ಅಡ್ಜಸ್ಟ್ಮೆಂಟ್ಗಳಿರುವ ಕಾರಣಕ್ಕಾಗಿ ಬಿಗಿ ಪೊಲೀಸ್ ಕಾನೂನು ನಿಯಮಗಳನ್ನು ಜಾರಿಗೊಳಿಸಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಹೀಗಾಗಿ ಬಜ್ಪೆಯ head constable rasheed Sheikh ಕೂಡ ಈ ಪಟ್ಟಿಯಲ್ಲಿ ವರ್ಗಾವಣೆಯಾಗಿದ್ದಾರೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ರಶೀದ್ ಹೆಸರು ಕೇಳಿ ಬಂದಿತ್ತು. ರಶೀದ್ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ರು ಬಿಜೆಪಿ ನಾಯಕರು. ಸುಹಾಸ್ ಹಂತಕರ ಜೊತೆ ರಶೀದ್ ಶಾಮೀಲಾಗಿದ್ದಾನೆ ಎನ್ನುವ ಗಂಭೀರ ಸ್ವರೂಪದ ಆರೋಪ ಇತ್ತು. ಮಂಗಳೂರಿನ ಹಲವು ಸಿಸಿಬಿ ಸಿಬ್ಬಂದಿಯನ್ನು ಕೂಡ ವರ್ಗಾವಣೆ ಮಾಡಲಾಗಿದೆ. ನೂರಾರು ಸಂಖ್ಯೆಯಲ್ಲಿ ವರ್ಗಾವಣೆ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಒಂದು ಕಡೆ ಕೆಲವಷ್ಟು ನಾಯಕರ ಜೊತೆ, ಕೆಲವಷ್ಟು ಗುಂಪಿನ ಜೊತೆ ಹೊಂದಾಣಿಕೆ ಇದ್ರೆ, ಮತ್ತಷ್ಟು ಆ ಏರಿಯಾದಲ್ಲಿರುವಂಥ ಅಕ್ರಮ ಚಟುವಟಿಕೆಗಳ ಬಗ್ಗೆಯೂ ಕೂಡ ಅವರಿಗೆ ಗೊತ್ತಿರುತ್ತೆ. ಅಕ್ರಮ ಚಟುವಟಿಕೆಗಳನ್ನ ಮಟ್ಟ ಹಾಕೋದ್ರ ಬದಲಾಗಿ ಆ ಅಕ್ರಮ ಚಟುವಟಿಕೆಗಳಲ್ಲೇ ಇವರು ಶಾಮೀಲಾಗುವಂಥ ಸಾಧ್ಯತೆಗಳಿರುತ್ತೆ. ಅಲ್ಲಿ ಮಟ್ಕ ನಡೆಯುತ್ತೋ, ಜೂಜು ನಡೆಯುತ್ತೋ, ಅಕ್ರಮ ಮದ್ಯ ಮಾರಾಟ ನಡೆಯುತ್ತೋ, ಇನ್ನಿತರ ಅಕ್ರಮ ಚಟುವಟಿಕೆಗಳು ನಡೆಯುತ್ತೋ, ಅಥವಾ ಕೋಮು ಸಂಘರ್ಷದ ವಾತಾವರಣದಲ್ಲಿ ಯಾರ ಪರವಾಗಿ ನಿಲ್ಲಬೇಕು. ಯಾಕೆಂದ್ರೆ ಆ ಬೀಡು ಬಿಟ್ಟಾಗ, ಆ ಬೇರು ಬಿಟ್ಟಾಗ, ಆ ಬೇರುಗಳು ಆಳಕ್ಕಿಳಿದಾಗ ವ್ಯಕ್ತಿ ಹೆಂಗೆ ಬೇಕಾದರೂ ಹೊಂದಾಣಿಕೆ ಜಾಗದಲ್ಲಿ ಹೋಗ್ಬಿಡ್ತಾನೆ. ಪೊಲೀಸರಿರೋದು ಹೊಂದಾಣಿಕೆ ಮಾಡಿಕೊಳ್ಳಿಕ್ಕಲ್ಲ, ಕಾನೂನನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸ್ಲಿಕ್ಕೆ, ಅಕ್ರಮ ಚಟುವಟಿಕೆಗಳನ್ನು ಹತ್ತಿಕ್ಲಿಕ್ಕೆ. ಆದರೆ ಇವರೇ ಎಲ್ಲದಕ್ಕೂ ಪೋಷಿಸಿ ನೀರೆರೆದು ಪೋಷಿಸುವಾಗ ಎಲ್ಲಿಂದ ಅದು ಕಡಿವಾಣ ಬರಲಿಕ್ಕೆ ಸಾಧ್ಯವಾಗುತ್ತೆ? ನಿಜಕ್ಕೂ ಕೂಡ ಇದು ಒಳ್ಳೆಯ ಬೆಳವಣಿಗೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಇದು ಒಳ್ಳೆ ರೀತಿಯ ಬೆಳವಣಿಗೆ ಆಕ್ಚುಲಿ ಆಗಬೇಕಾಗಿದ್ದಂಥದ್ದೇ. ಯಾಕಂದ್ರೆ ಆಳವಾದ ಬೇರುಗಳು ಬಿಟ್ಟಾಗ ಆ ಬೇರುಗಳು ಯಾರ ಜೊತೆ ಬಾಂಧವ್ಯವನ್ನು ಬೆಸೆದುಕೊಂಡಿರ್ತೇವೆ ಅಂತ ಯಾರಿಗೂ ಕೂಡ ಅಂದಾಜು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಬೇರುಗಳನ್ನು ಕಟ್ ಮಾಡ್ದಂಗೆ ಆಯ್ತು ಈಗ.
ಹೌದು ದಶರಥ್, ನಿಜವಾಗ್ಲೂ. ಯಾಕಂದ್ರೆ ಒಂದ್ ಕಡೆಯಿಂದ ಸುಹಾಸ್ ಶೆಟ್ಟಿಯ ಮರ್ಡರ್ ಆದ ಬಳಿಕ ಹಿಂದೂ ನಾಯಕರು ಅಥವಾ ಬಿಜೆಪಿ ಶಾಸಕರು ಏನು ರಶೀದ್ ಹೆಸರನ್ನ ಹೇಳ್ತಾ ಇದ್ರು. ಬಜ್ಪೆ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ರಶೀದ್ ಇದ್ರಲ್ಲಿ ನೇರವಾಗಿ ಶಾಮೀಲಾಗಿದ್ದಾರೆ ಅನ್ನುವಂಥ ರೀತಿಯ ಒಂದು ಆರೋಪಗಳನ್ನ ಮಾಡಿದ್ರು. ಯಾವಾಗ ರೆಹಮಾನ್ ಹತ್ಯೆ ಆಗುತ್ತೋ ಆಗ ತಳಮಟ್ಟದಲ್ಲಿ ಪೊಲೀಸ್ ಇಲಾಖೆಯ ಒಂದು ಬದಲಾವಣೆ ಆಗಬೇಕು ಅಂತ ಒಂದಿಷ್ಟು ಅಲ್ಪಸಂಖ್ಯಾತ ಮುಖಂಡರು ಬಹಿರಂಗವಾಗಿ ಸಭೆಯನ್ನು ನಡೆಸಿ ಈ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಬೆನ್ನಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯ SP ಬದಲಾಗ್ತಾರೆ, ಮಂಗಳೂರು ಕಮಿಷನರ್ ಬದಲಾಗ್ತಾರೆ, ಒಂದು ಬೆಳವಣಿಗೆ ನಡೆಯುತ್ತೆ. ಆಗ್ಲೇ ನಮಗೂ ಕೂಡ ಒಂದು ಮಾಹಿತಿ ಬಂದಿರುತ್ತೆ, ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿ ಮತ್ತು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಒಂದು ಮೇಜರ್ ಸರ್ಜರಿಯನ್ನ ಮಾಡೋದಕ್ಕೆ ಇಬ್ಬರು ಅಧಿಕಾರಿಗಳು ಕೂಡ ಸಜ್ಜಾಗಿದ್ದಾರೆ ಅಂತ. ಆ ಒಂದು ಠಾಣೆಯಲ್ಲಿ 4 ವರ್ಷಕ್ಕಿಂತ ಅಧಿಕ ಕಾಲದಲ್ಲಿ ಯಾರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೋ ಅದೇ ಪೊಲೀಸ್ ಠಾಣೆಯಲ್ಲಿ ಯಾರಿದ್ದಾರೋ ಮತ್ತು ಟ್ರಾನ್ಸ್ಫರ್ ಆಗಿದ್ರು ಕೂಡ ಯಾರದನ್ನ ಎಕ್ಸ್ಟೆಂಡ್ ಮಾಡಿಕೊಂಡಿದ್ದಾರೋ ಅವರದೆಲ್ಲ ಒಂದು ಮಾಹಿತಿಯನ್ನು ಕೊಡಿ ಅನ್ನುವಂಥ ರೀತಿಯಲ್ಲಿ SP ಅವರು ಕೂಡ ಒಂದು ಮಾಹಿತಿಯನ್ನ ಕೇಳಿದ್ರು, ಕಮಿಷನರ್ ಅವರು ಕೂಡ ಇದನ್ನು ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು. ಈಗ ಅದಕ್ಕೆ ಪೂರಕವಾಗಿ ಸುಮಾರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ 56 ಜನ ಸಿಬ್ಬಂದಿಗಳನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಬಜ್ಪೆಯ ರಶೀದ್ ಕೂಡ ಇದರಲ್ಲಿ ಇರುವಂತದ್ದು, ಅವರನ್ನು ಕೂಡ ಮಂಗಳೂರಿನ ಮಹಿಳಾ ಪೊಲೀಸ್ ಠಾಣೆಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಇದರೊಂದಿಗೆ CCP ಅಧಿಕಾರಿಗಳನ್ನ ಕೂಡ ಈಗ ಟ್ರಾನ್ಸ್ಫರ್ ಮಾಡಿರುವಂತದ್ದು. ಇದರೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲೂ ಕೂಡ ಇದೇ ತರದ ಒಂದು ಮೇಜರ್ ಸರ್ಜರಿ ಆಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಈಗಾಗಲೇ SP ಅವರ ಟೇಬಲ್ ಮೇಲೆ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ದಾಖಲೆಗಳು ಕೂಡ ಇದೆ. ಹಾಗಾಗಿ ಯಾವುದೇ ಪೊಲೀಸ್ ಅಧಿಕಾರಿಗಳು ಕ್ರಿಮಿನಲ್ಗಳ ಜೊತೆಗೆ ಅಥವಾ ಅಕ್ರಮ ಚಟುವಟಿಕೆಗಳು ನಡೆದರೂ ಕೂಡ ಕಣ್ಣಿದ್ದು ಕುರುಡರಾಗಿದ್ರೆ ಅಂತವರನ್ನ ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂಥ ಕೂಗಿ ಏನಿತ್ತು ಅದಕ್ಕೆ ಈಗ ಪುಷ್ಟಿ ತುಂಬುವಂತ ಕೆಲಸಕ್ಕೆ ಇಬ್ಬರು ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಆ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇದೀಗ ಆಗಿದೆ, ಮುಂದಕ್ಕೆ ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲೂ ಕೂಡ ಆಗುವಂತ ನಿರೀಕ್ಷೆ ಇದೆ Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಇದು ಮಂಗಳೂರಿನಲ್ಲಿ ಆಗಿರುವಂಥ ಪ್ರಮುಖವಾದ ಬದಲಾವಣೆ, ಬೆಳವಣಿಗೆ. ಮಂಗಳೂರು ಅತ್ಯಂತ ಕೋಮು ಸೂಕ್ಷ್ಮ ಜಿಲ್ಲೆಯಾಗಿ ಮಾರ್ಪಟ್ಟಿದೆ. ದೊಡ್ಡ ದೊಡ್ಡ ಹಿರಿಯ ಅಧಿಕಾರಿಗಳ ವರ್ಗಾವಣೆಯಾಗಿತ್ತು. ಅಲ್ಲಿನ ಕಮಿಷನರ್ ಬದಲಾದರು, SP ಬದಲಾದರು. ಆದರೆ ನೀವೇನೇ ಬದಲಾವಣೆ ಮಾಡಿದ್ರೂ ಕೂಡ ರೂಟ್ನಲ್ಲಿ ತಳ ಸಮೇತ ಬುಡ ಸಮೇತ ಬದಲಾವಣೆ ಮಾಡದೆ ಹೋದರೆ ಕಷ್ಟ. ಸೊ ಹೀಗಾಗಿ ಇಂಥದ್ದೊಂದು ಗಟ್ಟಿ ನಿರ್ಧಾರವನ್ನು ಇಲಾಖೆ ತೆಗೆದುಕೊಂಡಿದೆ. 56 ಜನರನ್ನು ವರ್ಗಾವರ್ಗಿ ಮಾಡಿದೆ. ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಿಗೆ ಕಳಿಸಲಾಗಿದೆ. ಒಂದು ಪೊಲೀಸ್ ಸ್ಟೇಷನ್ಗೆ ಹೋದಂಥ ಒಬ್ಬ ಸಿಬ್ಬಂದಿ ಆ ಪೊಲೀಸ್ ವ್ಯಾಪ್ತಿಯಲ್ಲಿರುವಂಥ ವಿಷಯಗಳನ್ನು ತಿಳಿದುಕೊಳ್ಳೋಕ್ಕೆ ಒಂದು ವರ್ಷ ಬೇಕಾಗುತ್ತೆ. ಹೀಗಿದ್ದಾಗ ಅವನು ಅಚ್ಚುಕಟ್ಟಾಗಿ ತನ್ನ ಪೊಲೀಸ್ ಕೆಲಸವನ್ನು ಮಾತ್ರ ಮಾಡ್ತಾನೆ. ಆದರೆ ಒಂದೇ ಕಡೆ ಬೀಡ್ಬಿಟ್ಟು ಅವನಿಗೆ ಎಲ್ಲವೂ ಗೊತ್ತಿರುತ್ತಲ್ಲ, ಅವನು ಏನು ಬೇಕಾದ್ರೂ ಮಾಡ್ತಾನೆ.